ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
We demand, we demand, we demand. ಮುಖ್ಯಮಂತ್ರಿಗೆ ಮತ್ತು ಪ್ರಧಾನಮಂತ್ರಿ ಕೇಳ್ಬೇಕು ನೀವು ಸೌಂಡು. We demand. Pampa ಕ್ಷೇತ್ರವೆಂದು ಗುರಿ- ಗುರುತಿಸಲ್ಪಟ್ಟಿರುವ ಆನೆಗುಂದಿ ಗಂಗಾವತಿ ತಾಲೂಕಿನಲ್ಲಿದೆ. ಈ ಭಾಗವನ್ನು ರಾಮಾಯಣದ ಕಾವ್ಯದಲ್ಲಿ ಉಲ್ಲೇಖವಾಗಿರುವ ವಾನರ ರಾಜ್ಯ ಕಿಷ್ಕಿಂದೆ ಎಂದು ಇತಿಹಾಸವಿದೆ. ಜೊತೆಗೆ ಇಲ್ಲಿಯೇ ಆಂಜನೇಯ ಜನ್ಮಸ್ಥಾನವಾದ ಅಂಜನಾದ್ರಿ ಪರ್ವತ ಇದೆ. ಆಂಜನೇಯನ ದರ್ಶನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ದಿನಂಪ್ರತಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಕನ್ನಡ ನಾಡಿನ ಗಂಡುಗಲಿ ಎಂದು ಹೆಸರು ಹೆಸರಾದ ಕುಮಾರರಾಮನ ಕುಮಟದುರ್ಗ ಗಂಗಾವತಿ ತಾಲೂಕಿನ ಗಡಿ ಭಾಗದಲ್ಲಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ತಡಿ ರಾಜ್ಯವಾದ ಕನಕಗಿರಿ ಗಂಗಾವತಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ವಿಶ್ವ ಪ್ರಸಿದ್ಧ ಹಂಪಿ ಗಂಗಾವತಿಯಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಹೀಗೆ ಸುತ್ತಮುತ್ತಲಿನ ಭೌಗೋಳಿಕವಾಗಿ, ಚಾರಿತ್ರಿಕವಾಗಿ ಅಪಾರ ಪರಂಪರೆಯನ್ನು ಹೊಂದಿದ್ದು ನೆಲೆ ಗಂಗಾವತಿ. ಜೊತೆಗೆ ಗಂಗಾವತಿ ನಗರದಿಂದ ನೇರವಾಗಿ ಹುಬ್ಬಳ್ಳಿ, ಧಾರವಾಡ, ಯಾದಗಿರಿ, ಗುಲ್ಬರ್ಗ, ಬಳ್ಳಾರಿ, ಕರ್ನೂಲು, ಚಿತ್ರದುರ್ಗ ಮುಂತಾದ ಪ್ರಮುಖ ನಗರಗಳಿಗೆ ನೇರ ರಸ್ತೆ ಸಂಪರ್ಕಗಳಿವೆ. ಮತ್ತು ಮುನಿರಾಬಾದ್ ಮಹಬೂಬ್ ನಗರ್ ರೈಲ್ವೆ ಯೋಜನೆ ಸಂಪರ್ಕದಿಂದಾಗಿ ಗಂಗಾವತಿಗೆ ನೇರ ಹುಬ್ಬಳ್ಳಿ ರೈಲ್ವೆ ಸೌಲಭ್ಯ ದೊರೆತಿದೆ. ಗಂಗಾವತಿ ರೈಲ್ವೆ ನಿಲ್ದಾಣದಲ್ಲಿ ಸರಕು ಸಾಗಾಣಿಕೆ ವ್ಯವಸ್ಥೆಯನ್ನು ವ್ಯವಸ್ಥೆ ಇದ್ದು, ಇಲ್ಲಿ ರೈತರು ತಾವು ಬೆಳೆದ ಭತ್ತವನ್ನು ಮತ್ತು ಅಕ್ಕಿಯನ್ನು ಉತ್ತರ ಭಾರತದ ಹಾಗೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ರವಾನೆ ಮಾಡುತ್ತಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರವಾನೆ ಮಾಡುತ್ತಿದ್ದಾರೆ. ಗಂಗಾವತಿಯ ಶೈಕ್ಷಣಿಕ ಶೈಕ್ಷಣಿಕ ಮತ್ತು ಆರೋಗ್ಯ ಕ್ಷೇತ್ರದಲ್ಲೂ ಅಪಾರ ಸಾಧನೆ ಮಾಡಿದೆ. ಗಂಗಾವತಿ ನಗರದಲ್ಲಿ ಒಂದು ಸ್ನಾತಕೋತ್ತರ ಕೇಂದ್ರ, ಮೂರು ಸ್ನಾತಕೋತ್ತರ ಅಧ್ಯಯನ ಕಾಲೇಜುಗಳು, ಹನ್ನೆರಡು ಪದವಿ ಕಾಲೇಜುಗಳು, ಎರಡು ಕಾನೂನು ಮಹಾವಿದ್ಯಾಲಯ, ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಕೃಷಿ ಕಾಲೇಜು, ಕೇಂದ್ರೀಯ ವಿದ್ಯಾಲಯ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು, ಹಲವಾರು ಪ್ಯಾರಾಮೆಡಿಕಲ್ ಕಾಲೇಜುಗಳು ಅಸ್ತಿತ್ವದಲ್ಲಿವೆ. ಗಂಗಾವತಿ ನಗರದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯುತ್ತಮ ವೈದ್ಯ ವೈದ್ಯಕೀಯ ಸೇವೆ ನೀಡುವ ಹಲವಾರು ಉತ್ತಮ ದರ್ಜೆ ಆಸ್ಪತ್ರೆ, ಲ್ಯಾಬೊರೇಟರಿಗಳು ಕಾರ್ಯನಿರ್ವಹಿಸುತ್ತಿದೆ. ಗಂಗಾ ಆ ಗಂಗಾವತಿ ನಗರಕ್ಕೆ ಸುತ್ತಮುತ್ತಲಿನ ತಾಲೂಕುಗಳು ಸಾವಿರಾರು ಜನ ದಿನಂಪ್ರತಿ ಶೈಕ್ಷಣಿಕ, ಆರೋಗ್ಯ, ವ್ಯಾಪಾರ, ವಾಣಿಜ್ಯ, ಪ್ರವಾಸ ಮುಂತಾದ ಉದ್ದೇಶಗಳಿಂದ ಆಗಮಿಸುತ್ತಾರೆ. ಈ ಎಲ್ಲಾ ಅಂಶಗಳನ್ನು ದೃಷ್ಟಿಯಿಂದ ಗಂಗಾವತಿ ನಗರ ಜಿಲ್ಲಾ ಕೇಂದ್ರವಾಗಲು ಎಲ್ಲಾ ರೀತಿಯಿಂದ ಅರ್ಹತೆ ಹೊಂದಿದ್ದು ನಗರವಾಗಿದೆ. ಗಂಗಾವತಿ ನಗರ ಮತ್ತು ಗ್ರಾಮೀಣ ಗ್ರಾಮಾಂತರ ಪ್ರದೇಶದ ಜನರು ಬಯಕೆಯೂ ಕೂಡ ಆಗಿ ಇದೇ ಆಗಿದೆ. ಮತ್ತು ಇತ್ತೀಚೆಗೆ ಕೇಂದ್ರ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೇಳರ ಜನಗಣತಿಯ ಒಳಗೆ ಜಿಲ್ಲೆಗಳನ್ನು ಪುನರ್ ರಚ- ರಚಿಸಲು ರಾಜ್ಯಗಳಿಗೆ ಅವಕಾಶವನ್ನು ಕಲ್ಪಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಗಂಭೀರವಾಗಿ ಆಲೋಚನೆಯನ್ನು ಮಾಡಿ ಗಂಗಾವತಿ ನಗರವನ್ನು ಕೇಂದ್ರ ಮಾಡಿ ಗಂಗಾವತಿ ತಾಲೂಕು, ಕನಕಗಿರಿ, ಕಾರಟಗಿ, ಕಂಪ್ಲಿ ಮತ್ತು ಸಿಂಧನೂರು ತಾಲೂಕುಗಳನ್ನು ಸೇರಿಸಿ ನೂತನ ಜಿಲ್ಲೆಯನ್ನು ರಚಿಸಬೇಕಾಗಿ ಕೋರಲಾಗಿದೆ.
ಗಂಗಾವತಿ ನಗರ ಕೇಂದ್ರವಾಗಿ ಕೇಂದ್ರವಾದ ನೂತನ ಕಿಷ್ಕಿಂದ ಜಿಲ್ಲಾ ರಚನೆ ಕುರಿತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನೀಡಿದ ಮನವಿ ಪತ್ರಗಳನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಖಾಂತರ ರವಾನಿಸಲಾಗುವುದೆಂದು ಈ ಮೂಲಕ ತಿಳಿಸ್ತೇನೆ. ಧನ್ಯವಾದ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.